ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಎಲ್ಲಮ್ಮನವರು ನನ್ನಿಂದ ಆಮೇಲೆ ಕೃಷ್ಣಮಾಮನಿಂದ ಆಯ್ ಹೇಳ್ಬೇಕು ಅಂತ ಹೇಳಿದ್ರು. ಎಲ್ಲಮ್ಮನವರೇ ಆಯ್, ಹೆಂಗಿದ್ದೀರಾ ಎಲ್ಲಮ್ಮನವರೇ? ಚೆನ್ನಾಗಿದ್ದೀರಾ? ಯಾವ ಊರು ನಿಮ್ಮದು?
ಆಯ್ ಎಲ್ಲಮ್ಮನವ್ರೆ, ಎಲ್ಲಮ್ಮನವ್ರೆ ಚೆನ್ನಾಗಿದ್ದೀರಾ? ಯಾವ ಊರು ನಿಮ್ಮದು? ಏನು ಕೆಲಸ ಮಾಡ್ತೀರಾ ನೀವು? ಆಯ್ ಎಲ್ಲಮ್ಮನವ್ರೆ.
ಆಯ್ ಎಲ್ಲಮ್ಮನವರೇ.
ಎಷ್ಟು ಮಾತಾಡ್ತಾ ಇದೀಯಾ? ಹಾಂ ಗುರಂಕರ, ನನಗ ಕಿವಿ ಕೇಳಿಸಲ್ಲ ಅಂತ ಯಾರು ಮದುವೆ ಮಾಡ್ಕೊಂಡು ಹೋಗ್ತೀರಾ ಹಂಗೆ ಬಿದ್ದಿದ್ದೆ ನಾನು. ಅಯ್ಯೋ ಪಾಪ ಕಿವಿ ಕೇಳಿಸಲ್ಲ ಏನಂತೆ ಅಂಥವ್ರಿಗೆ ಬಾಳ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮದುವೆ ಮಾಡ್ಕೊಂಬಂದ್ರೆ, ಮದುವೆ ಮಾಡ್ಕೊಂಬಂದು ನಿನಗೆ ಮಿಷಿನ್ ಹಾಕ್ಸಿದ್ರೆ ಕಿವಿ ಕೇಳ್ಸಂಗೆ ಈ ಮಾತಿಗೆ ಮಾತಾಡ್ತಾ ಇದೀಯ ನೀನು? ಹಾಂ, ನಮ್ಮ ಅಮ್ಮನಿಗೆ ಎದುರು ಜವಾಬ್ ಬೆಳೆಯಲಾಗಿದೆಯಾ ನೀನು? ಏನು ನಿಮ್ಮ ಅಮ್ಮನಿಗೆ ಎದುರು ಜವಾಬ್ ಬೆಳೆದ್ರ? ನಿಮ್ಮಮ್ಮನ ಮಾತಾಡಿದ್ ಸರಿನಾ? ನಿಮ್ಮಮ್ಮನ ಮಾತಾಡಿದ್ದು? ಹಾಂ, ಏಯ್ ಯಾಕೆ ಸವಿತಾ, ಏನು? ಹಾಂ, ಒದ್ದು ಮುಳುಗ್ದಾಗ ಏನೋ ನಿಂದು ರಾಮಾಯಣ? ಅಲ್ಲತ್ತೆ, ನಮ್ಮಮ್ಮನು ಏನೋ ಒಂದು ಮಾತು ಅಂದ್ಲು ಅಂತ ಅಂದ್ಬಿಟ್ಟು ಏನು ನಮ್ಮ ಅಮ್ಮನ ಮೇಲೆ ಜಗಳಕ್ಕೆ ಹೋಗಿದ್ಯ ಅಂತ ನೀನು? ನಾನು ನಿಮ್ಮಮ್ಮನ ಮೇಲೆ ಜಗಳಕ್ಕೆ ಹೋದ್ನಂತ? ಏನಮ್ಮ ಕಾಂತಮ್ಮ, ನಾನು ಅವಾಗಮ್ಮ ಜಗಳಕ್ಕೆ ಬಂದಿದ್ದೀನಿ ನಿನ್ನ ಮೇಲೆ? ಏನು ನಿನ್ನ ಮಗಳು ಹಿಂಗೆ ಹೇಳ್ತಾವಳೆ? ಅಲ್ಲ ಮತ್ತೆ ತುಂಬಿದ ಮನೆಗೆ ಇಂಥ ಕೆಲಸನೇ ನಮ್ಮ ಮಾಡೋದು? ನಾನು ಏನೋ ನಿನ್ನ ಸುದ್ದಿಗಾಗ್ಲಿ ನೀನು ಬಸ್ ಸ್ಟಾಪಕ್ಕಾಗ್ಲಿ ಬಂದಿದ್ದೆ, ನಾನು ಜಗಳಕ್ಕೆ ಬಂದಿದ್ದೇನಮ್ಮ? ಏನತ್ತೆ ನಮ್ಮ ಅಮ್ಮನ ಮೇಲೆ ಹಂಗೆ ಜನ ಮಾಡ್ತಾ ಇದೀಯ ನೀನು? ಹಾಂ ಯಶಿವ ಬರ ಆಯ್ತಾ, ಯಾಕೋ ಇದು ಬರ ಜಾಸ್ತಿ ಹೋಗೋದೆ. ಏನೇ ಅಕ್ಕಮ್ಮ, ನಿಂಗೂ ಒಬ್ಬ ತಂಗಿ ಇತ್ತು, ಆ ತಂಗಿ ಕ ಮಕ್ಳಾಗ್ದಿರ ಇದ್ದಿದ್ರೆ ಹಾಂ ನಾನೇನ ನಿನ್ನ ತಂಗಿ ಅಯ್ಯ ಮುಟ್ಬೇಡಮ್ಮ ಮಗು, ನಾನೀಗ ಮಕ್ಳಾಗಿಲ್ಲ ಅಂತಂದಿದ್ರೆ ಸುಮ್ಮನೆ ಇರ್ತಾ ಇದ್ದೆ ನೀನು? ಸುಮ್ಮನೆ ಇರ್ತಾ ಇದ್ದೇನೆ ನಾನೇ? ಸುಮ್ಮನೆ ಆಗ್ಲೆ ಅಷ್ಟೇನಾ? ಅದು ಯಾವಳ ಅಂತಳ ಅವಳ್ಕೊ ಗೂಬಿಲ್ ಕೈಲಿ ಆಗ್ತಾ ಇದ್ನಿ ನಾನು. ಅಲ್ಲಿಗೆ ನಿನ್ ಸ್ವಂತ ತಂಗಿ ಮೇಲೆ ಅಷ್ಟು ಪ್ರೀತಿ, ಈಗ ಇವಳ ಮೇಲೆ ಇಲ್ಲ ನಿಂಗೆ ಪ್ರೀತಿ ಇಲ್ಲೇನೆ? ಹಾಂ, ಎಷ್ಟು ವರ್ಷದಿಂದ ಅವಳ ಜೊತೆಗಿದ್ಯಾ? ಏಳುವರೆ ವರ್ಷದಿಂದ ಅವಳ ಜೊತೆಗಿದ್ಯಾ? ಒಂದೇ ಒಂದು ಮಾತು ಏನೋ ನಾನು ನೀನ ದುಡುಕಿ ಮಾತಾಡ್ತೀಯ, ಅವಳು ಏನ ಮಾತಾಡೋಳ? ನಿನ್ನ ತಂಗಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯನಾ? ಅವಳು ನಿನ್ನ ತಂಗಿ ಇದ್ದಂಗೆ, ಅರ್ಥ ಮಾಡ್ಕೋ. ಒಬ್ರು ಮನ್ಸು ನೋಯಿಸಿದ್ರೆ ಏನೂ ಸಿಕ್ಕಲ್ಲ ನಮ್ಕ, ಅದರಿಂದ ಬರೋ ಭಾಗ್ಯ ಏನೂ ಇಲ್ಲ. ನಿಮ್ಮ ಅಮ್ಮನ ಮಾತಂದಾಗ ಅವಳ ಮನ್ಸು ಎಷ್ಟು ನೊಂದಿರ್ಬೇಡ, ಎಷ್ಟು ನೊಂದಿರ್ಬೇಡ. ನಿಂಗೂ ಎರಡು ವರ್ಷ ಮಕ್ಕಳೇ ಇರಲಿಲ್ಲ. ನಾನು ಯಾವತ್ತನ ಏನನ್ನ ಕೇಳಿದ್ನಾ? ಏನನ್ನ ಕೇಳಿದ್ನಾ? ಏ ನಿಧಾನ್ಗೆ ಆತವ ಬಿಡಪ್ಪ, ಏನು ಇವಾಗ ಕೊಳ್ಳೋಗಿರೋದು ಅಂದೆ. ದೇವ್ರು ಕೊಡಬೇಕು, ನಾವು ಈಸ್ಕೊಬೇಕು. ಏನು ಅವಳಿಗೆ ದೂರದ ಫಲ ಇರ್ಬೋದು ಆತವೆ, ಅದಕ್ಕೆ ಇಷ್ಟು ರಾಮಾಯಣನಾ? ಹಾಂ, ಏನಮ್ಮ ಕಂತಮ್ಮ, ನೀನು ಮಾಡಿದ್ ಸರೋಗಿಲ್ಲಮ್ಮ, ಸರೋಗಿಲ್ಲ. ಅಲ್ಲ ಮಗಳಿಗೆ ಬಂದು ಚುಚ್ಚಿದ್ಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು? ಹಾಂ, ಇದನ್ನ ಎಲ್ಲಿಂದ ಅಲ್ಲೇ ಮರ್ತೋಗ್ಬೇಕಮ್ಮ, ಒಬ್ರಿಗೊಬ್ರು ಕೇಳೋದಲ್ಲ. ನಾನು ಊರಿಗೆ ಹೋಗ್ಬೇಕತ್ತೆ, ನಾನು ಊರಾಗಿರ್ಬೇಕು. ಮಾರಾಯಣ್ಗೆ ಹೋಗಮ್ಮ, ಹೋಗು, ಯಾರು ಬೇಡ ಅಂತಂದ್ರು. ಮಾವು ಏನಕ್ಕೆ ಊರಿಗೆ ಹೋಗೋದು? ಸುಮ್ಮನೆ ರಮ್ಮ, ಬಿದ್ದಿಲ್ಲ ಇವಳು ಇಲ್ಲೇ, ದುರಂಕಾರ ಜಾಸ್ತಿ ಉಳ್ಕ. ಅಲ್ಕೋದ್ರೆ ಇನ್ನ ಮೆರಿತಾಳೆ. ಏನ್ ಮೆರಿತಾಳೆ? ನಮ್ಮ ಅಪ್ಪನ ನಮ್ಮ ಅಮ್ಮನ ಮನೆಗೆ ಹೋಗಕ್ಕ ನೀನ್ಯಾರು ಹೇಳಕ್ಕ? ಹಾ, ನೀನ್ಯಾರು? ಯಾರನ್ನ ಕೇಳ್ತಾ ಇದ್ದೆ ನೀನ್ಯಾರಂತ? ಏಯ್ ಯಾರವನ? ಹಾ, ವಾ ದುರಂಕಾರ ಯಾಕೋ ಕಣ್ಣುಗ್ಲಾಗ ಹೊಡೆದೈತೆ, ಆಗ್ತೀನಿ ನೋಡ್ಕ ಸರಿಯಾಗಿ ಗೂಬಿಲ್ಕ. ಏನಮ್ಮ ಗೌರಮ್ಮ, ನಾನು ನೋಡ್ತಾ ಇದ್ದೀನಿ ನನ್ನ ಮಗಳ ಮೇಲೆ ಅಂಗಿಳಿ ಬಿದ್ದಿದ್ರೆ ಅಮ್ಮನು ಮಗನಿಬ್ರು. ನಾವಿಷ್ಟು ಮಾತಾಡಂಗ್ ಮಾಡಿದ್ವು ನೀನಮ್ಮ, ನೀನು ಏ ಸವಿತಾ, ಇವ್ರ ಹತ್ರ ಏನ್ ಮಾತು? ನಡಿ ನಡಿ ಊರ್ಗ್ ಹೋಗೋಣ. ನಡಿಯಮ್ಮ ಹೋಗೋಣ. ನಮ್ಮ ಅಪ್ಪನ್ ಬರ್ಲಿ, ನಮ್ಮ ಅಪ್ಪನ ಹತ್ರ ಕೇಳ್ಬಿಟ್ಟು ಊರ್ಗ್ ಹೋಗ್ರಿ. ನಮ್ಮ ಅಪ್ಪನ್ ಕೇಳಿದ್ರೆ ನೀವೇ ನಮ್ಮ ಮನೆ ಬಿಟ್ಟು ಆಚೆಗೆ ಹೋಗಿದ್ದೀರ ಅಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹೋದ್ರೆ ಹೋಗ್ಲಿ ಬಿಡಪ್ಪ, ನಾನು ಮಾತಾಡ್ತೀನಿ ನಿಮ್ಮ ಅಪ್ಪನ ಹತ್ರ. ಬೇಕಾಗಿಲ್ಲಮ್ಮ, ಬೇಕಾಗಿಲ್ಲ. ನಮ್ಮ ಅಪ್ಪನ್ಗೂ ತಿಳಿಬೇಕು ಇದೆಲ್ಲ. ನೀನು ಇವ್ರ ಬಂಡವಾಳಗಳು. ಅಪ್ಪನ್ ಕೇಳಿ ಮನೆಯಿಂದ ಆಚೆಗೆ ಹೋಗ್ಲಿ. ಇವ್ರನ್ನ ಸಾಮಾನ್ಯವಾಗಿ ಮನೆಯಿಂದ ಆಚೆ ಕಳ್ಸಲ್ಲ, ಅಪ್ಪನ್ ತಿಳಿಬೇಕು. ಓದ್ತೀಯೇನೆ ಊರ್ಗ? ಹಾ ಓದ್ತೀನಿ. ಸರಪ್ಪ, ನಿಮ್ಮ ಅಪ್ಪನ ಬೆಳಗ್ಗೆ ಬಂದ್ಮೇಲೆ ಮಾತಾಡ್ಬಿಟ್ಟು ಕಳ್ಸ್ಕೊಟ್ಬಿಡು. ಬೆಳಗ್ಗೆ ನಮ್ಮ ಅಪ್ಪನ ಬರ್ಲಿ, ಮಾತಾಡ್ಬಿಟ್ಟು ಆಮೇಲೆ ಹೋಗು. ಎರಡು ದಿವಸ ಇದ್ಬಿಟ್ಟು ಬಾ. ಬರಲ್ಲ ನಾನಿನ್ನ. ಏನಕ್ಕೆ ಬರ್ಬೇಕು? ನಮ್ಮ ಅಪ್ಪನು ನಮ್ಮ ಅಮ್ಮನಿಗೆ ಎಷ್ಟು ಜನ ಕೊಳ್ಳೋಗ್ಬೇಕು? ಇರೋದು ನಾನೊಬ್ಳೆ. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಓದ್ತಾ ಇರು ಓದ್ತಾ ಇರು. ಇರೋ ಬಟ್ಟೆ ಗಿಟ್ಟೆ ಎಲ್ಲ ಎತ್ಕೊಂಡು ಹೋಗು. ನಾವೇನು ಭಯ ಪಡಲ್ಲ ಯಾರ್ಕೂ. ಓದ್ತಾ ಇರು. ಬರ್ರೇ ಬೇಡ ಈ ಕಡೆಕ. ಮದ್ವೆನೇ ಆಗೇ ಇಲ್ಲ ಅಂತ ಅನ್ಕೊಂಬಿಡ್ತೀನಿ. ಓದ್ತಾ ಇರು. ನೋಡ್ದೇನಮ್ಮ ಹೆಂಗೆಲ್ಲ ಮಾತಾಡ್ತಾರೆ. ನಡಿಯ, ನಾನೇನೋ ಒಳ್ಳೆ ಜನಗಳು ಅನ್ಕೊಂಡಿದ್ನಿ, ಇವ್ರು ಇಂಥ ಜನಗಳು ಅಂತ ನಾನು ಅನ್ಕೊಂಡಿರ್ಲಮ್ಮ. ಏನ್ ಬಾಯಿಗೆ ತಿರುಗಿಸ್ತಾರಮ್ಮ ಇವರು? ಅಬ್ಬಬ್ಬಬ್ಬಬ್ಬ, ಅದೆಷ್ಟು ಬಾಯಿಗೆ ತಿರುಗಿಸ್ತಾರೆ. ನಾನು ಅಷ್ಟೇನಮ್ಮ ಒಳ್ಳೆಯವರು ಅಂತ ಅನ್ಕೊಂಡಿದ್ನಿ, ನೋಡ್ರೆ ಹೆಂಗ್ ಮಾತಾಡ್ತಾರೆ. ಹಾ, ಏನಕ್ಕೆ ಬೇಕಿಂತ ಸವಾಸ? ನಡಿಯಮ್ಮ ಹೋಗ ನಡಿಯಮ್ಮ. ಬೆಳಗ್ಗೆ ಬರ್ಲಿ ನಮ್ಮ ಅವನು, ಮಾತಾಡ್ಬಿಟ್ಟು ಹೋಗ ನಡಿಯಮ್ಮ.
ರಾಮು ಬಾಪ.
ಹೊಡಿತೀನಿ ನೋಡ್ತಾ ನಿನ್ನ, ಹೊಡಿತೀನಿ. ನಡಿ ನಡಿಯ.
ಯಾಕೆ ಅಂಬುಜಿ ಮಗು ಅಳಿಸ್ತಾ ಇರೋದು?
ಇವ್ನ್ ಯಾಕೆ ಕೋಪ ಜಾಸ್ತಿ ಆಗೈತೆ ಅದಕ್ಕೆ.
ರಾಮು ಬೈಲೆ.
ಮಲ್ಕೊಳ.
ಯಾಕಮ್ಮ ರಾಮು, ಏನಾಯ್ತು?
ಅವನ ಅವ್ನ್ ಕೇಳೋವೆಲ್ಲ ತಂದ್ಕೊಡಕ್ ಆಗಲ್ಲ ನಾವು. ನೀನು ಉಪ್ಸಿ ತಲೆ ಮೇಲೆ ಇಟ್ಕೊಂಡಿದ್ಯಾ ಅವನ್ನ, ಒಂದ್ ಬಿಡ್ಬೇಕು ಸುಟ್ಮುಟ್ಟ. ಹಾ ಏಟೆ.
ಏನಪ್ಪ, ಏನು ಬೇಕು ಹೇಳು, ನಾನು ತಂದ್ಕೊಡ್ತೀನಿ.
ನಾಗಿನ್ ನೋಡ್ಬೇಕಂತೆ, ಆಗಮ್ಮ ಆಗಮ್ಮ ಅಂತ ಅವನೆ.
ಇವಾಗ ಅವಳು ಮಾತು ಯಾರು ಗ್ಯಾಪ್ಸಿದ್ವಾ? ಹಾಂ, ಸುಮ್ಮನೆ ಇರೋಕ್ಕಾಗಲ್ಲ.
ನಾನೇನು ಗ್ಯಾಪ್ಸಿದ್ನೆ? ನಾನೇನು ಗ್ಯಾಪ್ಸಿದ್ನೆ? ನಾನೇನು ಮಾತಾಡಿಲ್ಲಪ್ಪ. ನನ್ನ ಪಾಡಕ್ ನಾನು ಮಲ್ಕೊಂಡಿದ್ರೆ ಬಂದು ಕೇಳಿದ್ನು ನಾಗಿನ್ ನೋಡ್ಬೇಕು ಅಂತ. ಯಪ್ಪನ್ ಕರ್ಕೊಂಡು ಹೋಗೋರು ಯಾರು? ಯಾವ ದೇಶ ತಗೋಳ ಏನ್ ಕತೆನೋ?
ಇಲ್ಲಮ್ಮ, ಅವಳು ದೂರ ಅವಳೆ, ಎಲ್ಲವಳ ಏನೋ ಯಾರಿಗೆ ತಿಳಿದ್ವಾ? ಹಾಂ, ಇವಾಗ ಏನು ಗ್ಯಾಪ್ಕೊ ಬಂದ್ಲ ಅವಳಿಗೆ? ನಿಂಕ ಬೀಳ್ತಾವೆ ಏಟುಗಳು, ಸುಮ್ಮನೆ ಇರಬೇಕು. ವಾ, ಬೀಳ್ತಾವೆ ಇವಾಗ ಏಟುಗಳು ಅವಳು ಸುದ್ದಿ ಎತ್ತಿದ್ರೆ.
ಎಲ್ಲ ಗ್ಯಾಪ ಬಂದ್ಬಿಡ್ತಾವಪ್ಪ. ಇರೋದಿಷ್ಟು ತಲೆ, ಅದೆಲ್ಲ ಗ್ಯಾಪ ಬಂದ್ಬಿಡ್ತದೆ ಇವನ್ಕ.
ರಾಮು, ರಾಮು ಪುಟ, ಬೇಡಮ್ಮ, ಬರ್ಕುಡ್ದು ಅವಳು ಇಲ್ಲಿಗೆಲ್ಲ ನೀನು ಬರ್ಕುಡ್ದು. ಅವಳು ಬಂದರೆ ಊರಾಗೆಲ್ಲ ಜನ ನಮ್ಮನ್ನ ಬೀಳಾಗ ನೋಡ್ತಾರೆ. ಸುಮ್ಮನೆ ಇರಬೇಕು, ಹಂಗೆಲ್ಲ ಮಾಡ್ಕೊಡ್ದು. ಇವಾಗ ಹೆಂಗೆ ಹಾಕೋ ಬಂದ್ಬಿಟ್ಲ ಅವಳು ನಿಂಕ? ಹಾಂ, ಯಾರು ಹೇಳಿದ್ದು ನಿಂಕ? ಹಾಂ, ಓ, ಜಯಮ್ಮನ ಮನೆಗೆ ಬಂದಿದ್ನಲ್ಲ ಹುಡುಗ್ನ, ಅವಳಿಗೆ ಹೇಳಿದ್ದಾ?
ಯಾರು ತಿಳಿದಿರೋ ಗುಟ್ಟಾಗಿಕ್ಕಿರೋದನ್ನ ಎಲ್ಲ ತಿಳ್ಕೊಂಬಿಡ್ತಾನಲ್ಲ ಇವನು. ಏನು ಮಾಡೋದು ಇವನ್ನ? ನಾಗಮ್ಮನು ದೂರ ಅವಳೆ, ನಿನ್ಗೆ ಹೆಂಗೆ ತಂಗಿನೋ ನಂಗೂ ಅವಳು ತಂಗಿನೇ ಆಯ್ತಾ? ಎಲ್ಲವಳು ನಂಗೆ ತಿಳಿದು ತಿಳಿದಿದ್ರೆ ಇಷ್ಟು ದಿನದಿಂದ ಇರಬೇಕಾಗಿತ್ತಾ? ಹೋಗ್ತಾ ಇರಲಿಲ್ಲ ನಾನು ಕರ್ಕೊಂಬರಕ್ಕ? ಹೋಗು ಹೋಗು, ಅಲ್ಕಡಿಗಳು ಹುಲಿಗಳು ಶಿರ್ತಿಗಳು ಎಲ್ಲವೇ ಇಟ್ಕೊಳತ್ತ ಹೋಗ್ ನಿನ್ನ. ಬಾಯಿ ಮುಚ್ಕೊಂಡೇ ಇರೋದು, ಮುಚ್ಬೇಕು ಬಾಯಿ, ಮಲ್ಕೊಬೇಕು. ನಾನು ಅಲ್ಲ ಅಂತ ಹೇಳಿದ್ನಾ? ನಿನ್ನ ತಂಗಿ ಅಲ್ಲ ಅಂತ ಹೇಳಿದ್ನಾ? ಮಲ್ಕೊಬೇಕು ಸುಮ್ಮನೆ. ನಿಂಗೆ ಹೆಂಗೆ ತಂಗಿನೋ ನಂಗೂ ಅವಳು ಹಂಗೆ ತಂಗಿ. ಅಲ್ಲ, ಇವ್ನು ಬದುಕಿದ್ದಾಗೇನೆ ಹೇಳದ್ನಲ್ಲ ಎಲ್ಲವಳೆ ತಿಳಿದು ಅಂತ, ಅದನ್ನೇ ಮನ್ಸಾಗಿ ಇಟ್ಕೊಂಡಿದ್ನು ಇಷ್ಟು ದಿನದಿಂದ. ಇವಾಗ ಹೆಂಗೆ ಗೊತ್ತಾಯ್ತು ನಾಗಿ ಎಲ್ಲವಳೆ ಅಂತ? ಅದೇನು ವಿಚಿತ್ರನೋ ಏನೋ ನಾನು ಕಾಣೆ.
ಏ ಮಹೇಶ, ಲೇ ಅದ್ಯಾಕೋ ಊಟ ಬೇಡ ಅಂತಂದೆ, ಮಲ್ಕೊ ಬರ ಹೋಗ್ಲಿ. ಲೇ
ನೀನು ಮಾತಾಡಬೇಡ ನನ್ನ ಜೊತೆಗೆ, ಮಾತಾಡ್ಸಿದಂದ್ರೆ ಅಷ್ಟೇ ನೋಡ್ಕೊ ನಾನು.
ಅಯ್ಯೋ, ಇವಾಗ ತಾನೇ ಏನಾಯ್ತು?
ನಾನು ಇನ್ಮೇಲೆ ಊಟನೇ ತಿನ್ನಲ್ಲ ನಾನು.
ಯಾಕ ಯಾಕೋ?
ನಾಳೆ ಎಲ್ಲರೂ ನನ್ನ ಜೊತೆಗಾರು ನಂದಿ ಬೆಟ್ಟಕ್ಕೆ ಹೋಗ್ತಾವ್ರೆ, ನಾನು ಹೋಗ್ಬೇಕು. ಹ್ಞೂ, ನಂದಿ ಬೆಟ್ಟ ನೋಡ್ಬೇಕು ನಾನು.
ಬೇಡ ಅಂತ ಹೇಳಿದ್ನಲ್ಲ, ಅಷ್ಟು ದೂರ ಏನಕ್ಕೆ ಹೋಗೋದು?
ಅವರೆಲ್ಲ ಹೋಗೋರು ಮನುಷ್ಯರಲ್ಲೇನೋ, ನಿನ್ ಕೈಲಿ ಬಾಧೆ, ನಾನು ಹೋದ್ರೆ. ನಾನೇನ ಇನ್ಮೇಲೆ ಊಟ ತಿನ್ನು ಅಂತೇಳು, ತಾಂಡೋದಕ್ಕೆ ಹೋಗು ಅಂತೇಳು, ಅವಾಗ ಹೇಳ್ತೀನಿ ನಿಂಕ. ನಾನು ಕೂಡ ಮಾತಾಡಬೇಡ ನೀನು.
ಹಂಗಲ್ಲಪ್ಪ, ಏನಕ್ಕಪ್ಪ ನಂದಿ ಬೆಟ್ಟಕ್ಕ? ಹಾ, ನಿಂಗೇನು ತಿಳಿಯಲ್ಲ ಮಾಡಲ್ಲ, ಎಲ್ಲ ದಾರಿಗೆ ತಪ್ಪೋದ್ರೆ ಏನ್ ಮಾಡೋದು?
ಇವಾಗ ನನ್ನ ಜೊತೆಗಾರೆಲ್ಲ ಹೋಗ್ತಾ ಇಲ್ಲೇನೋ? ಹಾಂ, ಅವ್ರ ಜೊತೆಗೆ ಹೋಗ್ತೀನಿ, ಅವ್ರ ಜೊತೆಗೆ ಬರ್ತೀನಿ.
ಓ ಸರಿ ಆಯ್ತು, ಕಾಪ್ ಮಾಡ್ಕೊಂಬೇಡ, ಊಟ ತಿನ್ಬಿಟ್ಟು ಮಲ್ಕೋ ಬಾ. ಬೆಳಗ್ಗೆ ನಾನು ಅವ್ರು ಕೇಳ್ತೀನಿ, ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಬರ್ರಪ್ಪ ಅಂತ, ಆಯ್ತಾ?
ಹುಷಾರಾಗಿ ಹೋಗೋದು, ಹುಷಾರಾಗಿ ಬರೋದು ಅಷ್ಟೇ. ಹ್ಞೂ, <laughs> ಹೋಗ್ತೀನಿ ಬರ್ತೀನಿ ನಾನು.
ಹ್ಞೂ ಆಯ್ತು ಆಯ್ತು ಆಯ್ತು, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ಹಾಂ
ನಂಗೆ ತಿಳಿಯೋದು ನಮ್ಮ ಅಮ್ಮನು ಒಳ್ಳೆಯವಳು ಅಂತ.
ಹ್ಞೂನಪ್ಪ, ಒಳ್ಳೆಯವಳ ನಿಮ್ಮ ಅಮ್ಮನ. ನೀನು ಹೇಳಿದ್ದಕ್ಕೆಲ್ಲ ತಕ ತಕ ಅಂತ ಕುಣಿತಾ ಇದ್ರೆ ಒಳ್ಳೆಯವಳು, ಇಲ್ಲ ಅಂದ್ರೆ ಕೆಟ್ಟವಳು.
ನಾನು ಏನಾನ ಕೇಳಿದ್ದೀನ ಅಮ್ಮ ನಿಂಕ? ಹಾಂ, ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ ನಾನು ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ. ಹಾಂ, ನೀನು ಬೇಡ ಬೇಡ ಅಂತೀಯ, ಯಾಕಮ್ಮ?
ಯಾಕೂ ಇಲ್ಲ, ಬೆಟ್ಟ ಅಲ್ಲ, ಸುಮ್ಮನೆ ಕಾಲ್ಗೆ ಜಾರ್ ಬಿದ್ದೆಯಾ ಅಂತ ದಿಗ್ಲ ಅಷ್ಟೇ.
ಇಲ್ಲ ಇಲ್ಲ, ಕಾಲನ್ ಜಾರು ಬೀಳಲ್ಲ, ಹೋಗಿ ಬಂದ್ಬಿಡ್ತೀವಿ ನಾವು.
ಹ್ಞೂ ಸರಿ ಸರಿ, ಹೋಗಿ ಬರ್ರಿ ಬಾ, ಊಟ ತಿನ್ ಬಾ. ಲೇ ಶಿಕೋಣ, ಲೇ ಯಾಕ ಹಿಂಗ್ ಓಡಾಡ್ತಾ ಇದೆಯಾ, ಏನಾಯ್ತಾ?
ಹಾಂ, ಏನೋ ಬೇಜಾರು, ಮೀನುಗಳು ಹಿಡಿಯೋಕೆ ಹೋಗೋಣ ಅಂದರೆ ಎಲ್ಲಿ ಮೀನುಗಳೇ ಇಲ್ಲ.
ಆ, ಹೌದೇನಾ, ಬೇಜಾರೇನಾ?
ಹ್ಞೂ ಬೇಜಾರು.
ಸರಿ ಬಿಡ, ಬೆಳಗ್ಗೆ ನಂದಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ ಬಿಡ ನಾನು.
ಕರ್ಕೊಂಡು ಹೋಗ್ತೀನಿ ನಿಜವಾಗಿ?
ಹ್ಞೂನಾ, ನಂದಿ ಬೆಟ್ಟಕ್ಕೆ ಕರ್ಕೊಂಡೋಗ್ಯಾ ಎಲ್ಲ ಓಡಾಡ್ಸ್ಕೊಂಡು ಬರ್ತೀನಿ, ಆಯ್ತಾ?
ಹ್ಞೂ ಸರಿ ಆಯಿತು.
ಮುಂದುವರಿಯುವುದು.